Welcome to Pushpa Kannada cooking channel. ನಾನಿವತ್ತು ಒಂದು ವಿಶೇಷವಾದ ಸಂಡಿಗೆ ಮಾಡಿ ತೋರಿಸ್ತಾ ಇದ್ದೀನಿ. ಈ ಸಂಡಿಗೆ ಹಗುರವಾಗಿ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಮಾಡೋಕ್ಕೆ ಬರೀ ಎರಡೇ ಎರಡು ಸಾಮಗ್ರಿಗಳು ಸಾಕು. ರುಬ್ಬೋದು, ಕುದಿಸೋದು ಏನೂ ಬೇಡ. ಆದರೆ ಒಮ್ಮೆ ಮಾಡಿದರೆ ವರ್ಷ ಪೂರ್ತಿ ಸ್ಟೋರ್ ಮಾಡಬಹುದು. ಫ್ರೆಂಡ್ಸ್, ನಾನಿವತ್ತು ಅವಲಕ್ಕಿ ಸಂಡಿಗೆ ತುಂಬ ಸುಲಭ ವಿಧಾನದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಸಂಡಿಗೆಯೂ ಮುರಿಬಾರ್ದು, ಹಾಗೆ ಹೇಗೆ ಮಾಡೋದು ಅನ್ನೋದನ್ನು ಟಿಪ್ಸ್ ಸಹ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಅಂದರೆ ಮಾತ್ರ ಪರ್ಫೆಕ್ಟ್ ಆಗಿರೋ ಅವಲಕ್ಕಿ ಸಂಡಿಗೆ ನೀವು ಕೂಡ ಮಾಡಬಹುದು. ಅದಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಾನು ಮಾಡೋ ಈ ಥರದ ಸಾಂಪ್ರದಾಯಿಕ ರೆಸಿಪಿಗಳನ್ನು ನೀವು ಮಿಸ್ ಮಾಡದೇ ನೋಡಬಹುದು. ಬನ್ನಿ, ಈ ಸಂಡಿಗೆ ಮಾಡೋಕ್ಕೆ ಏನೇನು ಸಾಮಗ್ರಿಗಳನ್ನು ತಗೊಂಡಿದ್ದೀನಿ ಅನ್ನೋದನ್ನು ನೋಡೋಣ. ನಾನಿಲ್ಲಿ ಅರ್ಧ kg medium ಅವಲಕ್ಕಿಯನ್ನು ತಗೊಂಡಿದ್ದೀನಿ. ಜೊತೆಗೆ ಜೀರಿಗೆ ಮತ್ತು ಉಪ್ಪು ತಗೊಂಡಿದ್ದೀನಿ. ಏನಪ್ಪ ಎರಡು ಸಾಮಗ್ರಿಗಳು ಅಂದು ಮೂರು ಸಾಮಗ್ರಿಗಳು ಇವೆ ಅನ್ಬೇಡಿ, ಬೇಕಿದ್ದರೆ ಜೀರಿಗೆಯನ್ನು ಸ್ಕಿಪ್ ಮಾಡಬಹುದು. ಇಲ್ಲಿ ಮೇನಾಗಿ ಬೇಕಾಗಿರೋದು ಅವಲಕ್ಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮಾತ್ರ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಅವಲಕ್ಕಿಯನ್ನು ಒಂದು ಸಲ ತೊಳ್ಕೋಬೇಕಾಗತ್ತೆ. ತುಂಬಾ ತಿಕ್ಕಿ ತಿಕ್ಕಿ ತೊಳೆಯೋ ಅವಶ್ಯಕತೆ ಇಲ್ಲ. ನೀರು ಹಾಕಿ ಸ್ವಲ್ಪ ಹಗುರವಾಗಿ ಕೈ ಆಡಿಸಿ ನೀರನ್ನು ಬಸಿಬೇಕು. ನೀರು ಬಸಿದಾದ ನಂತರ ಈಗ ಅವಲಕ್ಕಿ ನೆನೆಯೋದಕ್ಕೆ ನೀರನ್ನು ಸೇರಿಸಬೇಕಾಗತ್ತೆ. ಎಷ್ಟು ನೀರು ಸೇರಿಸಬೇಕು ಅನ್ನೋದು ಗ್ಲಾಸ್ ಅಳತೆಯಲ್ಲಿ ಸರಿಯಾದ ಅಳತೆ ಹೇಳೋಕ್ಕಾಗಲ್ಲ. ಹಾಗಾಗಿ ಕಣ್ಣಳತೆಯಲ್ಲಿ ಒಂದು ಅಂದಾಜಾಗಿ ನೀರು ಹಾಕಬೇಕಾಗತ್ತೆ. ಅಂದಾಜಾಗಿ ಎಷ್ಟು ನೀರು ಹಾಕಬೇಕು ಅಂದರೆ ಅವಲಕ್ಕಿ ನೀರಿನಲ್ಲಿ ಮುಳುಗಿ ನೀರು ಮೇಲೆ ಕಾಣಿಸಬೇಕು, ಅಷ್ಟು ನೀರನ್ನು ಹಾಕಿದರೆ ಸಾಕು. ನೀರು ತುಂಬ ಜಾಸ್ತಿ ಆದರೆ ಅವಲಕ್ಕಿ ನೆನೆದು ತೀರಾ ಮೆತ್ತಗಾಗುತ್ತೆ. ಆಗ ಸಂಡಿಗೆ ಹಾಕುವಾಗ ತೆಗೆಯುವಾಗ ಮುರಿಯೋ ಸಾಧ್ಯತೆ ಇರುತ್ತೆ. ಆದ್ದರಿಂದ ನೋಡಿಕೊಂಡು ಅವಲಕ್ಕಿ ನೆನೆಯುವಷ್ಟು ಮಾತ್ರ ನೀರನ್ನು ಹಾಕಬೇಕಾಗತ್ತೆ. ನೀರು ಹಾಕಿದ ನಂತರ ಕನಿಷ್ಠ 2 ಗಂಟೆ ನೆನೆಯೋದಕ್ಕೆ ಬಿಡಬೇಕು. ಅವಲಕ್ಕಿ 4ರಿಂದ 5 ಗಂಟೆ ನೆನೆಯೋದಕ್ಕೆ ಬಿಟ್ಟರೂ ಕೂಡ ನಡೆಯುತ್ತೆ, ಏನೂ ತೊಂದರೆ ಇಲ್ಲ. ಈ ರೀತಿ ಉದುರುದುರಾಗಿ ಮೆತ್ತಗೆ ಇರಬೇಕು, ನೀರು ನೀರಾಗಿ ಇರಬಾರ್ದು. ಮತ್ತು ಕೈಯಿಂದ ಈ ರೀತಿ ಸ್ಮ್ಯಾಶ್ ಮಾಡಿದರೆ ಈ ಥರ ಹಿಟ್ಟಿನಂತೆ ಆಗಬೇಕು. ಅವಲಕ್ಕಿ ಈ ರೀತಿ ಕರೆಕ್ಟಾಗಿ ನೆನೆದು ಬಿಟ್ಟರೆ ಸಂಡಿಗೆ ಮಾಡೋದು ತುಂಬಾ ಸುಲಭ. ಹದ ಕೆಟ್ಟರೆ ಮಾತ್ರ ಅವಲಕ್ಕಿ ಸಂಡಿಗೆ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಜಾಗ್ರತೆಯಿಂದ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸಿ ನೆನೆಯೋಕ್ಕೆ ಹಾಕಬೇಕಾಗತ್ತೆ. ಇವಾಗಲೇ ನೆನೆದಿರುವಂಥ ಅವಲಕ್ಕಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಅರ್ಧ kg ಅವಲಕ್ಕಿಗೆ 1.5 ಟೀ ಸ್ಪೂನ್ನಷ್ಟು ಉಪ್ಪು ಬೇಕಾಗುತ್ತೆ. ಉಪ್ಪು ಸೇರಿಸಿದ ನಂತರ ಈ ರೀತಿ ಮೇಲೆ ಕೆಳಗೆ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಉಪ್ಪು ಚೆನ್ನಾಗಿ ಮಿಕ್ಸ್ ಆದ ನಂತರ ಸ್ವಲ್ಪ ಅವಲಕ್ಕಿಯನ್ನು ಒಂದು ತಟ್ಟೆಗೆ ಹಾಕ್ತಾ ಇದ್ದೀನಿ. ಮೊದಲೇ ಹೇಳಿದ್ದೆ ನಿಮಗೆ, ಈ ಅವಲಕ್ಕಿ ಸಂಡಿಗೆಗೆ ರುಬ್ಬೋ ಅವಶ್ಯಕತೆ ಇಲ್ಲ. ಆದರೂ ಮಿಕ್ಸರ್ಗೆ ಹಾಕಬೇಕು ಅಂದರೆ ಸ್ವಲ್ಪ ಸ್ವಲ್ಪ ನೆನೆದಿರೋ ಅವಲಕ್ಕಿ ಮಿಕ್ಸರ್ ಜಾರಿಗೆ ಹಾಕಿ ನೀರು ಹಾಕಲಾರ್ದೇ ರುಬ್ಬಬೇಕಾಗತ್ತೆ. ಇಲ್ಲ ಅಂದರೆ ಈ ರೀತಿ ಕೈಯಿಂದ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಅವಲಕ್ಕಿ ಚೆನ್ನಾಗಿ ನೆಂದಿರೋದ್ರಿಂದ ಬೇಗನೆ ಈ ರೀತಿ ಸ್ಮ್ಯಾಶ್ ಆಗಿ ಕಲಸಿರೋ ಹಿಟ್ಟಿನಂತೆಯೇ ಗಟ್ಟಿಯಾಗಿ ಆಗುತ್ತೆ. ಚೆನ್ನಾಗಿ ಈ ರೀತಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಸಾಕು. ಇದೇ ರೀತಿ ಎಲ್ಲ ನೆನೆಸಿದ ಅವಲಕ್ಕಿ ಸ್ಮ್ಯಾಶ್ ಮಾಡಿ ರೆಡಿ ಇಟ್ಕೋಬೇಕು. ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ಳೋಕ್ಕೆ ಜಾಸ್ತಿ ಟೈಮೇನೂ ಬೇಕಾಗಲ್ಲ. ತುಂಬಾ ಈಸಿಯಾಗಿ ಕಡಿಮೆ ಟೈಮ್ನಲ್ಲಿ ಮಾಡಬಹುದು. ನೆನೆಸಿರೋ ಎಲ್ಲ ಅವಲಕ್ಕಿ ಸ್ಮ್ಯಾಶ್ ಮಾಡ್ಕೊಂಡ ನಂತರ ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆ ಸೇರಿಸ್ತಾ ಇದ್ದೀನಿ. ಸಂಡಿಗೆ ಕರಿದು ತಿನ್ನೋವಾಗ ಮಧ್ಯದಲ್ಲಿ ಜೀರಿಗೆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಜೀರಿಗೆಯನ್ನು ಸೇರಿಸ್ತಾ ಇದ್ದೀನಿ. ಬೇಡ ಅಂದರೂ ಕೂಡ ಸ್ಕಿಪ್ ಮಾಡಬಹುದು. ಜೀರಿಗೆ ಇಲ್ಲದೇ ಇದ್ದರೂ ಕೂಡ ಚೆನ್ನಾಗಿರುತ್ತೆ. ಜೀರಿಗೆ ಹಾಕಿದ ನಂತರ ಮತ್ತೊಮ್ಮೆ ಸ್ವಲ್ಪ ಮಿಕ್ಸ್ ಮಾಡಿದರೆ ಸ್ಮ್ಯಾಶ್ ಮಾಡಿದ ಅವಲಕ್ಕಿ ಸಂಡಿಗೆ ಮಾಡೋಕ್ಕೆ ರೆಡಿ ಆಗುತ್ತೆ. ಈ ಅವಲಕ್ಕಿ ಸಂಡಿಗೆ ಪ್ಲಾಸ್ಟಿಕ್ ಹಾಳೆ ಮೇಲೇ ಹಾಕಬೇಕು ಅನ್ನೋದೇನೂ ಇಲ್ಲ, ಬಟ್ಟೆ ಮೇಲೇ ಹಾಕಬಹುದು. ಬಟ್ಟೆಗೆ ಒಂಚೂರು ಅಂಟೋದಿಲ್ಲ, ಅಷ್ಟು ಚೆನ್ನಾಗಿ ಸಂಡಿಗೆಯನ್ನು ಮಾಡಬಹುದು. ಎಲ್ಲ ಸಾಮಗ್ರಿಗಳನ್ನು ಹೊರಗೆ ತಂದಾಗಿದೆ. ಈಗ ಮಾತ್ರ ಎಳೆ ಬಿಸಿಲು ಇದೆ. ಇನ್ಮೇಲೆ ಮಧ್ಯಾಹ್ನ ಖಡಕ್ ಬಿಸಿಲು ಇರೋದ್ರಿಂದ ಸಂಡಿಗೆ ತುಂಬ ಚೆನ್ನಾಗಿ ಒಂದೇ ದಿನದಲ್ಲಿಯೇ 80%ನಷ್ಟು ಒಣಗುತ್ತೆ. ಸ್ವಲ್ಪ ಕೈ ಹಸಿ ಮಾಡಿಕೊಂಡು ಸ್ಮ್ಯಾಶ್ ಮಾಡಿದ ಅವಲಕ್ಕಿ ಮಿಶ್ರಣವನ್ನು ಚಕ್ಲಿ ಒರಳಿಗೆ ಹಾಕಿ ನಾರ್ಮಲ್ ಆಗಿ ಅಕ್ಕಿಯಿಂದ ಮಾಡಿದ ಚಕ್ಲಿ ಸಂಡಿಗೆ ಥರನೇ ಮಾಡಬೇಕು. ಇಲ್ಲಿ ಇನ್ನೊಂದು ಟಿಪ್ಸ್ ಏನಂತಂದರೆ, ಈ ಸಂಡಿಗೆ ಎಳೆಗಳನ್ನು ನಡುವೆ ಈ ರೀತಿ ಗ್ಯಾಪ್ ಬಿಡಲಾರ್ದೇ ಹಾಕಿ ಮತ್ತು ಕೊನೆಗೆ ಬೆರಳಿನಿಂದ ಸ್ವಲ್ಪ ಹಗುರವಾಗಿ ಒತ್ತಿ ಅಂಟಿಸಬೇಕು. ಹೀಗೆ ಮಾಡೋದ್ರಿಂದ ಕೂಡ ಸಂಡಿಗೆ ಒಣಗಿದ ಮೇಲೆ ಹೊರಳಿಸಿ ಹಾಕುವಾಗ, ತೆಗೆಯುವಾಗ, ಸ್ಟೋರ್ ಮಾಡುವಾಗ ಸಂಡಿಗೆ ಒಂದು ಕೂಡ ಮುರಿಯೋದಿಲ್ಲ. ಇದೇ ರೀತಿ ಎಲ್ಲ ಸಂಡಿಗೆಯನ್ನು ಹಾಕಿ 4ರಿಂದ 5 ದಿನ ಖಡಕ್ ಬಿಸಿಲಿನಲ್ಲಿ ಒಣಗಿಸೋದ್ರಿಂದ ಸಂಡಿಗೆ ಈ ರೀತಿ ಬೆಳ್ಳಗೆ ಇರುತ್ತೆ. ಖಡಕ್ ಬಿಸಿಲಿನಲ್ಲಿ ಒಣಗಿಸದೇ ಇದ್ದರೆ ಮಾತ್ರ ಸ್ವಲ್ಪ ಲೈಟಾಗಿ ಕೆಂಪಗೆ ಅನಿಸುತ್ತೆ, ಆದರೆ ಕರಿದ ಮೇಲೆ ಮಾತ್ರ ಏನೂ ಡಿಫ್ರೆನ್ಸ್ ಅನಿಸಲ್ಲ. ಕರಿದ ನಂತರ ಈ ಅವಲಕ್ಕಿ ಸಂಡಿಗೆ ತುಂಬಾ ಲೈಟಾಗಿ, ಕ್ರಿಸ್ಪಿಯಾಗಿ ಮತ್ತು ಟೇಸ್ಟಿಯಾಗಿ ಇರುತ್ತೆ. ಸೊ ಫ್ರೆಂಡ್ಸ್, ನೀವು ನೋಡಿದ್ರಲ್ಲ, ಈ ಅವಲಕ್ಕಿ ಸಂಡಿಗೆಯನ್ನು ತುಂಬಾ ಸುಲಭವಾಗಿ ಮಾಡಬಹುದು. ನೀವು ಫಸ್ಟ್ ಟೈಮ್ ಅವಲಕ್ಕಿ ಸಂಡಿಗೆ ಮಾಡ್ತಾ ಇದ್ದರೆ ಕ್ವಾಂಟಿಟಿ ಕಡಿಮೆ ತೊಗೊಂಡು ಮಾಡಿ ನೋಡಿ. ಇಲ್ಲಿ ಮೇನ್ ಏನು ಅಂದರೆ ಅವಲಕ್ಕಿ ನೆನೆಯೋಕ್ಕೆ ಕರೆಕ್ಟಾಗಿ ನೀರು ಹಾಕಬೇಕು. ಈ ಸ್ಟೆಪ್ ಕರೆಕ್ಟ್ ಆದರೆ ಎಲ್ಲವೂ ಸುಲಭವಾಗಿ ಆಗುತ್ತೆ.
ಹಾಗೆಯೇ ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗಳಿಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇದೇ ಥರದ ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ರೆಸಿಪಿಗಳಿಗಾಗಿ Pushpa Kannada cooking ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Keep watching and thank you.